ನೀನು ಮಾತಾಡಿ, ನೀನು ಮಾತಾಡಿ.
ಮಾಡ್ತೀರ ಚೆನ್ನಾಗಿ
ನಾಗರಿಕರು ಕೇಳಕ್ಕೆ ಹಕ್ಕಿಲ್ವಾ?
ಏ ಬ್ರದರ್, ಯಾರು
ಈಗ ಹೇಳ್ರು ಜಬ್ರು. ಈಗ ನೋಡ ಎಷ್ಟು ಮಾ ನಾನು ದಬ್ಬಾಳಿಕೆ ಮಾಡಕ್ ಬಂದೆ ನಿಮ್ಮ ಹತ್ರ?
ಏನ್
ಇಲ್ಲ ತಾನೇ? ನಾಗರಿಕರು ಮಾ ಕೇಳಕ್ಕೆ ಹಕ್ಕಿಲ್ಲ ಅಂತ ಹೇಳ್ಬಿಟ್ಟು ಹೇಳಿ ನೀವು. ಹಂಗಾರೆ ಹೇಳಿ, ಮಾತಾಡಿ ಹಂಗಾರೆ. ಈಗ ಈಗಲೇ ಹೇಳ್ದಲ್ವೇನ್ರಿ?
ಅವ್ರು ಯಾವಾಗ ಹೇಳೋದಕ್ಕಿಲ್ಲ.
ನೀನೇನೇ ಹಂಗ್ ಬೊಗಳ್ತಾ ಇದ್ದೀರ? ಏನು ನಾನು ಮನುಷ್ಯಂಗೆ ಬೆಲೆ ಇಲ್ವಾ ಹಂಗಾರೆ?
ಅವ್ರು ಏನಾಯ್ತು ಅವೆಲ್ಲ.
ಮಾತಾಡಿ ಸರ್, ಆಯ್ತು.
ಏನ್ ಮಾತಾಡ್ಲಿ
ಏ
ಈಗ ಈ ವ್ಯವಸ್ಥೆ ಎಲ್ಲ ಆಯ್ತದಲ್ವಾ? ಈ ವ್ಯವಸ್ಥೆ ಎಲ್ಲ ಐತೆ ತಾನೇ?
ಈಗ?
ಬಿಡ್ರಿ, ಈ ಥರ ಎಲ್ಲ ವ್ಯವಸ್ಥೆ ಐತನ್ರಿ? ಚರಂಡಿ ಎಲ್ಲ ಈ ಥರ ಕಟ್ಟೈತಲ್ವೇನ್ರಿ? ಇದಕ್ಕೆ ಏನು ಮಾಡಬೇಕು ನೀವು ಅಥವಾ ಮಾತಾಡಿ ಇವಾಗ.
ನಾನೇನು ಮಾಡಪ್ಪ ಒಳ್ಳೆ,
ಇದಕ್ಕೆ ಹೇಳ್ರಿ, ನೀವು ಹೇಳಿದ್ರೆ ಈಗ ನಮ್ಗೆ ಹೇಳಿದ್ರಲ್ಲ, ಹೇಳ್ರಿ, ಮಾತಾಡಿ ಈಗ. ಈಗ ಹೇಳಿ, ನನ್ಗೆ ಹೇಳಿದ್ದೆ ಮಾತಾಡಿ.
ನಾನೇನು ಮಾಡ್ಲಿ ಹೇಳು?
ನೀನೇನು ಮಾಡ್ಲಿ ಅಂತಲ್ಲ, ನೀವು ಹೆಂಗ್ ಬಿಲ್ ಮಾಡ್ಕೊಡ್ತಾ ಇದ್ದೀರೋ ನಾನು ಕೇಳ್ತಾ ಇದ್ದೀನಿ. ಅದಕ್ಕೆ ನೀವೇನಂದ್ರ?
ನಾವು ಕೆಲಸ ಆಗಿದೆಯಾ ಇಲ್ವಾ ಅಂತ ಬಂದಿದ್ದೀವಿ ಅಷ್ಟೇನೆ.
ಹ್ಞೂ, ಈ ಕೆಲಸ ಎಲ್ಲ ಇವು ಅನ್ನೂರ್ಗಾಗಿದೆಯಲ್ಲ, ಇದಕ್ಕೆ ಯಾರಪ್ಪ ಅವರ ಹೊಣೆ? ಇದಕ್ಕೆ ಅನ್ನೂರ್ಗಾಗಿದೆಯಲ್ಲ, ಇದಕ್ಕೆ ಯಾರು ಯಾರು ನಾವು ಮಾಡಿದ್ದೀವಿ ಇದನ್ನ?
ಈಗ ನೀವೇ ಮಾಡಿರೋದು ಅದನ್ನ, ನೀವೇ ಮಾಡಿದ್ದೀರ ಅದನ್ನ ಮಾಡಕ್ಕೆ ನೀವೇ ಮಾಡಿರೋದು ಅದನ್ನ.
ಮತ್ತೆ ಹೆಂಗ್ ಬಿಲ್ ಮಾಡ್ಕೊಡ್ತೀರಾ?
ಅಲ್ಲ, ನೀವೇ ಮಾಡಿದಿರಲ್ಲ ಅದನ್ನ,
ಅವರು ಅಳ್ತತ್ತವ್ರೆ ಇದನ್ನ ಅವ್ರು ಹೊಡೆ ಹಾಕ್ಯವ್ರ.
ನೀವೇ ಮಾಡಿದಿರಲ್ಲಪ್ಪ ಅದನ್ನ. ನಾನು ಬಂದಿಲ್ಲ ಮಾಡಕ್ಕೆ.
ಅದೇನು ಕೇಸ್ ಬುಕ್ ಮಾಡ್ತೀನಿ ಅಂದ್ರೆ ಯಾವ ಥರ ಕೇಸ್ ಕೇಸ್ ಬುಕ್ ಮಾಡ್ತೀರಿ ಹೇಳಿ.
ಏ ಬಿಡೋ ಮಾರ,
ಹೇಳಿ ಸರ್, ಯಾವ ಥರ ಕೇಸ್ ಬುಕ್ ಮಾಡ್ತೀರಾ ನನ್ನ ಮೇಲೆ?
ಯಾರ ಮೇಲೆ ಕೇಸ್?
ನೀವು ಹೇಳಿದ್ರಲ್ಲ ಈಗ ಕೇಸ್ ಬುಕ್ ಮಾಡ್ತೀನಿ ಅಂತ ಹೇಳಿದ್ರೆ ಹೇಳಿ, ಮಾಡಿ. ಅದು ಯಾವ ಥರ ಬುಕ್ ಮಾಡ್ತೀನಿ ನೋಡೋಣ, ಮಾಡಿ.
ಅದಕ್ಕೆ ಹೇಳೋದು ನಾನು.
ಏ ಬಿಡೋ ಮಾರ ನೀನು.
ಇಲ್ಲ ಸರ್, ಇದು ನಾನು ನಾನಂತ ಕೇಳಿದೆ, ನಾನೇ ಅಂತ ಕೇಳಿದೆ ಮೊದಲು. ನಾನೇನೋ ದಬ್ಬಾಳಿಕೆ ಮಾಡಿ ಏನೋ ಕೇಳಿದ್ನ ಸರ್? ಈ ವರ್ಕಿಗೆ ದುಡ್ಡು ಬಿಲ್ ಹೆಂಗೆ ಮಾಡ್ಕೊಡ್ತೀರಾ? ಅಲ್ಲಿ ನೋಡ್ರೆ ನೀರು ನಿಂತದೆ, ಇಲ್ಲಿ ನೋಡ್ರೆ ಎಲ್ಲ ಚರಂಡಿ ಹೊಡೆದಾಕ್ಯವ್ರೆ, ಇದು ರಸ್ತೆ ಒಳಗೆ ನೀರು ಹೋಯ್ತಾ ಐತೆ ಅಂತ ನಾನು ಕೇಳಿದೆ.
ನೀರ್ ನಿಂತ ನೋಡಪ್ಪ ಇಲ್ಲಿ ಒಂದ್ ನಿಮಿಷ ಕೇಳಪ್ಪ ಇಲ್ಲಿ.
ಅದಕ್ಕೆ ಅಂದ್ರೆ ನಿನ್ನ ಮೇಲೆ ಕೇಸ್ ಬುಕ್ ಮಾಡ್ತೀನಿ, ಮಾಡಿ ಸರ್. ಅದು ಯಾವ ಥರ ಬುಕ್ ಕೇಸ್ ಬುಕ್ ಮಾಡ್ತೀರಿ ಮಾಡಿ.
ಯಾರು ನಿನ್ ಮೇಲೆ ಕೇಸ್ ಬುಕ್ ನಾನು?
ಏ ಅದನ್ನ ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿಲ್ವಾ?
ನೀವೇನಂದ್ರ ನೀವು ಹೇಳಿದ್ಕೆ ನಾನು ಹೇಳ್ತಾ ಇರೋದು. ನೀವು ಕೇಸ್ ಬುಕ್ ಮಾಡ್ತೀನಿ ಅಂದ್ರೆ ಮಾಡಿ.
ಏ ಬ್ರದರ್, ನಾನು ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅದನ್ನ ಅಂತ ಹೇಳಿಲ್ವಾ?
ಇಲ್ಲ ಇಲ್ಲ, ಅದೇನು ಕೇಸ್ ಬುಕ್ ಮಾಡಿದ್ರೆ ಮಾಡಿ, ಮಾತಾಡಿ ಸರ್ ನೀವು. ಆಯ್ತು, ಮಾತಾಡಿ ಸರ್, ತೊಂದರೆ ಇಲ್ಲ, ಮಾತಾಡಿ ಸರ್ ನೀವು.
ನೀವ್ ಮಾತಾಡಪ್ಪ, ಮಾಡ್ಕೋ, ದೊಡ್ಡವ್ ನೀನು ಮಾಡೋ, ದೊಡ್ಡ ಮಾಡಪ್ಪ ನೀನು, ಒಳ್ಳೆ ಚೆನ್ನಾಗಿದೆ ಕಥೆಯ.
ದೊಡ್ಡವನೇನಿಲ್ಲ, ನೀವು ಕೇಳಿದ್ರೆ ನೀವು ಕೇಸ್ ಬುಕ್ ಮಾಡ್ತೀನಿ ಅಂದ್ರಲ್ಲ, ನೀವು ಕೇಸ್ ಇದಕ್ಕೆ ಹೆಂಗೆ ಮಾಡಿದ್ರಿ ಹೇಳಿ ಸರ್? ಈ ವರ್ಕಿಗೆ ಈ ವರ್ಕಿಗೆ ಏನು ಮಾಡ್ತೀರಿ ಅಂತ ಹೇಳಿ.
ಅಲ್ಲೋಡಲ್ಲಿ ಅಧ್ಯಕ್ಷ ಇದ್ದಾರೆ, ಪಂಚಾಯತ್ ಇದ್ದಾರೆ, ಕ್ಲಿಯರ್ ಮಾಡ್ತಾರೆ ಬಿಡೋದನ್ನ.
ಅದನ್ನ ನೀವು ಹೇಳಿದ್ರಾ?
ನಾನು ಬಂದಿದ್ದೆ ಅಧ್ಯಕ್ಷ ಕೇಳಿ ಅಧ್ಯಕ್ಷ ಕೇಳಿ ಅಂತ ಹೇಳಿಲ್ವ ನಾನು?
ಅದನ್ನ ನೀವು ಹೇಳಿದ್ರಾ? ನೀವು ಅದನ್ನ ಹೇಳಿದ್ರಾ? ಅಧ್ಯಕ್ಷ ಕೇಳಿ ಅಂತ ಹೇಳಿದ್ರ. ನೀವೇ ಅಂತ ಕೇಸ್ ಬುಕ್ ಮಾಡ್ತೀನಿ ಅಂತ ಅಂದ್ರ ಏನಂತ ಕೇಸ್ ಬುಕ್ ಮಾಡ್ತೀರಾ ಹೇಳಿ. ನೀವೇನಂತ ಕೇಸ್ ನನ್ನ ಮೇಲೆ ಅಂತ ಕೇಸ್ ಬುಕ್ ಮಾಡ್ತೀರಾ ಅದನ್ನ ಹೇಳಿ ಸರ್. ಆಯ್ತು, ಅದನ್ನ ಹೇಳಿ, ನೀವು ಮಾತಾಡಿ
ಅವ್ರು ಏನ್ ಮಾತಾಡ್ತಾರೋ ಬಿಡೋ ಬ್ರದರ್, ಯಾಕೆ
ನೀನು ಒಳ್ಳೆ ಚೆನ್ನಾಗಿ ಕಥೆಯ ನೀನು.
ಮಾತಾಡಿ. ಅದನ್ನೇನು ಏನು ಹೇಳಿದ್ರು ಅದನ್ನೇ ಮಾತಾಡಿ, ಆಯ್ತು.
ನಾನೇನು ಮಾತಾಡ್ಲಿ ನಿನಗೆ?
ಹಾಂ, ರಸ್ತೆ ನೋಡ್ರಿ ಆ ಥರ ಆಗಿದೆ ಸರ್ ಅನ್ನೋದಕ್ಕೆ ಏನಪ್ಪ ಹಂಗ್ ಕೊಚ್ಕೋತಾ ಇದೀಯಾ, ಹಂಗ್ ಮಾತಾಡ್ತೀಯ ಅಂತೀರ. ನಾನೇನಂತ ಹೇಳ್ತೀರಾ ಸರ್? ರಸ್ತೆ ಈ ಥರ ಎಲ್ಲ ಆಗಿದೆಯಲ್ಲ, ಮಾಡಿ ಆರು ತಿಂಗಳಿಗೆ ಈ ಥರ ಎಲ್ಲ ಹೋಗಿದೆಯಲ್ಲ, ನಾನು ರಸ್ತೆಗೆ ಬಂದಿಲ್ಲಪ್ಪ, ನಾನು ಚರಂಡಿಗೆ ಬಂದಿದ್ದೀನಿ ಅಂತ ಹೇಳಿದ್ರ ನೀವು ಅಲ್ವಾ?
ಅದು ಯಾವ ಹೌದು, ಚರಂಡಿ ಬಂದಿದೆ ಅಂತ ಹೇಳಿದೆ ಅಲ್ಲೋಡಲ್ಲಿ.
ಚರಂಡಿ ಈ ಥರ ಆಗಿದೆಯಲ್ಲ, ಯಾರು ಹೊಣೆ ಇದಕ್ಕೆ? ಈ ಥರ ಎಲ್ಲ ಬಿಲ್ ಮಾಡ್ಕೊಡ್ತೀರಾ ನೀವು?
ಇದು ನೀನೇ ನೀನೇ ಮಾಡಿರೋದಲ್ವ? ಒಳ್ಳೆ ನೀನೇ ಮಾಡ್ಬಿಟ್ಟು ನೀನು ಹೊಣೆಗಾರ ನಾನು ಕೇಳಿದ್ರೆ
ಮಾಡೋ ಸರಿ ಕಣಪ್ಪ. ಇದನ್ನ ಇದು ಇದರ ಅನ್ನೋರ್ಗೆ ನೀವು ದುಡ್ಡು ದುಡ್ಡು ಮಾಡ್ಕೊಡ್ಬೋದಾ? ಬಿಲ್ ಮಾಡ್ಕೊಡ್ಬೋದಾ? ಇದರ ಅನ್ನೋರ್ಗೆ ಬಿಲ್ ಮಾಡ್ಕೊಡ್ಬೋದಾ?
ಕಂಪ್ಲೇಂಟ್ ಕೊಡಪ್ಪ ನೀನು, ಮಾಡಬೇಡಿ ಕಂಪ್ಲೇಂಟ್ ಕೊಡು.
ಹೇಳಿ ಪಂಚಾಯತ್ಗೆಲ್ಲ ಹೇಳ್ಬಿಡು.
ಏನು ಮಾಡಬೇಡಿ.
ನಿಮ್ಮ ಬಿಲ್ ಕೊಡಬೇಡಿ ಕೊಡು.
ನಾನು ಬಿಲ್ ನೀವು ಮಾತಾಡಿ ಹೇಳಿ ಸರ್. ನೀವು ಕೇಸ್ ಬುಕ್ ಮಾಡ್ತಿದ್ರಲ್ಲ, ನೀವು ಯಾವ ಥರ ಕೇಸ್ ಬುಕ್ ಮಾಡ್ತೀರ ಅದನ್ನ ಮಾತಾಡಿ ಮೊದಲು.
ನೀವು ಒಂದ್ ನಿಮಿಷ ಕೇಳಪ್ಪ, ನೀನ್ ಬಿಲ್ ಕೊಡು.
ನೀವು ಯಾವ ಥರ ಕೇಸ್ ಬುಕ್ ಮಾಡ್ತೀರ ಅದನ್ನ ಮಾತಾಡಿ.
ತೊಂದರೆ ಆಗಿದೆ ಕಂಪ್ಲೇಂಟ್ ಇದೆ, ನೀವು ಕಂಪ್ಲೇಂಟ್ ಕೊಡು, ನಾನು ನಿಲ್ಲಿಸ್ತೀವಿ ನಾವು. ನೀವು ಕಂಪ್ಲೇಂಟ್ ಕೊಡು ರೈಟಿಂಗಲ್ಲಿ, ರೈಟಿಂಗಲ್ಲಿ ಕಂಪ್ಲೇಂಟ್ ಕೊಡು.
ಆಯ್ತು, ಕೊಡ್ತೀವಿ. ಅದನ್ನ ಹೇಳ್ಬೇಕಾಯ್ತಾನೆ ನೀವು.
ನೀವು ಕೊಡಿ ಕಂಪ್ಲೇಂಟ್ ಕೊಡಿ, ನೀವು
ನೀವು ಯಾವ ಥರ ಕೇಸ್ ಬುಕ್ ಮಾಡ್ತಾ ಇದ್ದೀರಾ?
ಬಿಡೋ ಮಾರಾಯ ಸುಮ್ನೆ.
ನೀವು ಯಾವ ಥರ ಕೇಸ್ ಬುಕ್ ಮಾಡ್ತೀರಾ?
ರೈಟಿಂಗಲ್ಲಿ ಕಂಪ್ಲೇಂಟ್ ನೋಡಲ್ಲಿ
ನೀವು ಯಾವ ಥರ ಕೇಸ್ ಬುಕ್ ಮಾಡ್ತೀರಾ?
ಪಬ್ಲಿಕ್ ಮಾಡೋಂದ್ರೆ ಮಾಡ್ತೀವಿ ನಾವು.
ಮಾಡಿ, ಹೊಡೆದಾಕಿರೋರ್ ಮೇಲೆ ಮಾಡಿ. ಯಾಕೆ ಹೊಡೆದಾಕಿರೋ ಅಂತ ಅವ್ರನ್ನ ಕೇಳ್ಕೊಡ್ರಿ ಅವಾಗ.
ಗೌರ್ಮೆಂಟ್ ಮಾಡ್ತೀರಾ
ಮಾತಾಡಿ ಸರ್, ಆಯ್ತು.
ಅವ್ರು ಹೊಡೆ ಹಾಕವ್ರೇನೋ ಮಾರಾಯ,
ನೀವು ಡ್ಯಾಮೇಜ್.
ಯಾರು ಹೊಡಾಕಿರ?
ಅವ್ರು ಹೊಡೆ
ಅಲ್ಲಿ ಸಮಸ್ಯೆ ಆಗೋದಕ್ಕೆ ಅವ್ರು ಹೊಡಾಕ್ಯವ್ರೆ. ಇವ್ರು ಕರೆಕ್ಟಾಗಿ ಮಾಡಿದ್ರೆ ಅವರೇ ಕೊಡಾಕೋರು.
ಕಂಟಿನ್ಯೂಟಿ ಮಾಡ್ಬೇಕು ಅಲ್ಲಿ
ಅವ್ರ ಪೈಪ ಪೈಪ ಹಾಕ್ಬಿಟ್ಟು ಅಲ್ಲಿ ಒಂದು ಪೈಪ್ ಹಾಕಿ
ಆಯ್ತು ಬಿಡ.
ಮಾಡ್ಕೊಂಡ್ ಬಿಡು ಅಂತ ಹೇಳಿಲ್ವಾ?
ಮಾಡಿಕೊಟ್ರ.